ನಮಸ್ಕಾರ ವೀಕ್ಷಕರೇ, ಹೇಗಿದ್ದೀರಾ? ನಿಮಗೆಲ್ಲರಿಗೂ LOK DIARIES ಚಾನಲ್ಗೆ ಸ್ವಾಗತ. ಅಳಿಲುಗಳು ಸಣ್ಣ ಅಥವಾ ಮಧ್ಯಮ ಗಾತ್ರದ ರೋಡೆಂಟ್ಗಳ ಸ್ಕಿಯೂರಿಡೆ ಎಂದು ಕರೆಯಲಾಗುವ ದೊಡ್ಡ ಜಾತಿಗೆ ಸೇರಿವೆ. ಅಳಿಲುಗಳು ಮುಖ್ಯವಾಗಿ ಭಾರತೀಯ ಉಪಖಂಡದಲ್ಲಿ ಮತ್ತು ಏಷ್ಯಾ, ಯುರೋಪ್ ಮತ್ತು ಉತ್ತರ ಅಮೆರಿಕಾದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಕಂಡುಬರುತ್ತವೆ. ಈ ಅಳಿಲಿನ ಇತರ 5 ಪ್ರಭೇದಗಳು ಈ ದೇಶದಲ್ಲಿ ಕಂಡುಬರುತ್ತವೆ. ಅವು ಮಹಾರಾಷ್ಟ್ರ, ಆಂಧ್ರ ಪ್ರದೇಶ್, ಗುಜರಾತ್, ಜಾರ್ಖಂಡ್ ಮತ್ತು ತಮಿಳುನಾಡುಗಳಲ್ಲಿ ಕಂಡುಬರುತ್ತವೆ. ಅಳಿಲುಗಳ ಮೂಲ ಸ್ಥಳ ಅಮೆರಿಕ, ಯುರೇಷಿಯಾ ಮತ್ತು ಆಫ್ರಿಕಾ ನಂತರ ಆಸ್ಟ್ರೇಲಿಯಾಕ್ಕೆ ಪರಿಚಯಿಸಲಾಯಿತು. ಸುಮಾರು 40 ಮಿಲಿಯನ್ ವರ್ಷಗಳ ಹಿಂದೆ ಅಳಿಲುಗಳು ಮೊದಲ ಬಾರಿಗೆ ಅಧಿಕೃತವಾಗಿ ಕಂಡುಬಂದಿದ್ದು ಇಯೋಸಿನ್ನಲ್ಲಿ. ಇವು ಬಹುತೇಕ ನೀರುನಾಯಿ ಮತ್ತು ಡಾರ್ಮೈಸ್ ಎಂಬ ಜಾತಿಗೆ ಸಂಬಂಧಿಸಿದ್ದು. ಒಂದು ಅಳಿಲಿನ ತೂಕ ಸರಿಸುಮಾರು 2ರಿಂದ 2.5 ಕಿಲೋಗಳಷ್ಟಿರಬಹುದು. ಅಳಿಲಿನ ಬಾಲವು 2 ಅಡಿ ಉದ್ದ ಮತ್ತು ಅದರ ದೇಹವು ಸುಮಾರು 36 ಸೆಂಟಿಮೀಟರ್ ಇರುತ್ತದೆ. ಬಾಲ ದಪ್ಪವಾಗಿರುತ್ತದೆ ಮತ್ತು ಮೃದುವಾದ ರೋಮಗಳಿಂದ ಮುಚ್ಚಿಕೊಂಡಿರುತ್ತದೆ. ಸಾಮಾನ್ಯವಾಗಿ ಅವುಗಳ ಚರ್ಮ ಮೆತ್ತಗೆ ರೇಷ್ಮೆಯಂತೆ ಇರುತ್ತದೆ. ಅದಲ್ಲದೆ ಇತರೆ ಕೆಲವು ಪ್ರಭೇದಗಳಿಗಿಂತ ದಪ್ಪವೇ ಆಗಿರುತ್ತದೆ. ಬೇರೆ ಬೇರೆ ವರ್ಗದ ಅಳಿಲುಗಳ ಬಣ್ಣಗಳ ನಡುವೆ ತುಂಬಾ ವ್ಯತ್ಯಾಸ ಇರುತ್ತದೆ. ಹಿಂಭಾಗದಲ್ಲಿರುವ ಕಾಲುಗಳು ಮುಂಭಾಗದ ಕಾಲುಗಳಿಗಿಂತ ಉದ್ದವಾಗಿರುತ್ತವೆ ಹಾಗೂ ಪ್ರತಿ ಪಾದದಲ್ಲಿ 4 ಅಥವಾ 5 ಬೆರಳುಗಳಿರುತ್ತವೆ. ಮುಂಭಾಗದ ಕಾಲಿನ ಪಾದದಲ್ಲಿ ಹೆಬ್ಬೆರಳು ಇರುತ್ತದೆ. ಇವುಗಳು ಮುಖ್ಯವಾಗಿ ಹುಲ್ಲು ತಿನ್ನುವ ಪ್ರಾಣಿಗಳಾಗಿದ್ದು ಕಾಳು ಕಡ್ಡಿಗಳನ್ನು ತಿನ್ನುತ್ತವೆ. ಆದರೆ ಇತರೆ ಜಾತಿಗಳು ಸಣ್ಣ ಹುಳುಗಳನ್ನು ಮತ್ತು ಚಿಕ್ಕ ಪ್ರಾಣಿಗಳನ್ನು ತಿನ್ನುತ್ತವೆ. ದೊಡ್ಡ ಕಣ್ಣುಗಳ ಕಾರಣದಿಂದ ಅಳಿಲುಗಳ ದೃಷ್ಟಿ ತುಂಬಾ ಉತ್ತಮವಾಗಿರುತ್ತದೆ. ಇವುಗಳು ಹಿಡಿಯಲು ಮತ್ತು ಹತ್ತಲು ತುಂಬಾ ಸಾಮರ್ಥ್ಯವುಳ್ಳ ಗಟ್ಟಿಮುಟ್ಟಾದ ಕಾಲುಗುರುಗಳನ್ನು ಹೊಂದಿವೆ. ಈ ಅಳಿಲುಗಳು 2-3 ಬಣ್ಣಗಳಲ್ಲಿ ಕಾಣಸಿಗುತ್ತವೆ. ಅದರ ತಲೆಯು ಕಪ್ಪು ಅಥವಾ ಕಂದು ಬಣ್ಣದಲ್ಲಿರುತ್ತದೆ. ದೇಹದ ಉಳಿದ ಭಾಗವು ತಿಳಿಗೆಂಪು ಅಥವಾ ಕಪ್ಪು ಬಣ್ಣದ್ದಾಗಿರಬಹುದು. ಅಳಿಲಿನ ಪಾದಗಳು ಸಾಮಾನ್ಯವಾಗಿ ಕೆನೆ ಬಣ್ಣದಲ್ಲಿರುತ್ತವೆ. ಇದು ಮರಗಳ ಮೇಲೆ 2ರಿಂದ 4 ಅಡಿಗಳವರೆಗೆ ಜಿಗಿಯಬಹುದು. ಒಂದು ಅಳಿಲು ತನ್ನ ಹಿಂದಿನ ಕಾಲುಗಳ ಮೇಲೆ ಕುಳಿತು ತನ್ನ ಮುಂಭಾಗದ ಕಾಲುಗಳೊಂದಿಗೆ ಕೆಲಸ ಮಾಡುತ್ತದೆ. ಅಳಿಲುಗಳ ಕಿವಿಗಳು ಉದ್ದ ಮತ್ತು ನಯವಾಗಿರುತ್ತವೆ. ಅಳಿಲು ಎತ್ತರದಲ್ಲಿರುವ ಮರಗಳ ಮೇಲೆ ಗೂಡು ಕಟ್ಟಿಕೊಂಡು ಬದುಕುತ್ತವೆ.
ಇವುಗಳು ಹೊರಬರುವ ಸಮಯ ಬೆಳಿಗ್ಗೆ ಮತ್ತು ಸಂಜೆಯ ಕೆಲವು ಗಂಟೆಗಳು. ಅಳಿಲು ಸರ್ವಭಕ್ಷಕ ಜಾತಿಯಾಗಿದ್ದು ಇದು ಹೆಚ್ಚಾಗಿ ಮರಗಳಲ್ಲಿ ವಾಸಿಸುತ್ತವೆ ಮತ್ತು ಹಗಲು ರಾತ್ರಿ ಎರಡೂ ಸಮಯದಲ್ಲಿ ತಿರುಗುತ್ತವೆ. ವರ್ಷಕ್ಕೆ ಒಂದು ಅಥವಾ ಎರಡು ಬಾರಿ ಮರಿ ಹಾಕುತ್ತವೆ. ಎಳೆಯ ಹುಟ್ಟಿದ ಮರಿಗಳು ಕೂದಲುಗಳಿಲ್ಲದ ಹಲ್ಲುಗಳಿಲ್ಲದೆ ಅಸಹಾಯಕ ಸ್ಥಿತಿ ಮತ್ತು ಕುರುಡಾಗಿ ಇರುತ್ತವೆ. ಈ ಮರಿಗಳು 6ರಿಂದ 10 ತಿಂಗಳುಗಳವರೆಗೆ ತಾಯಿಯ ಆರೈಕೆಯಲ್ಲಿ ಬೆಳೆಯುತ್ತವೆ. ಇನ್ನು ಈ ರಾಮಾಯಣದಲ್ಲಿ ರಾವಣ ಸೀತೆಯನ್ನು ಅಪಹರಿಸಿ ಲಂಕೆಗೆ ಕರೆದುಕೊಂಡು ಹೋದಾಗ ಸೀತೆಯನ್ನು ರಕ್ಷಿಸಲು ವಾನರ ಸೇನೆ ಸಮುದ್ರ ದಾಟಲು ಬಂಡೆಗಳಿಂದ ಸೇತುವೆ ನಿರ್ಮಿಸಿ ದಾಟಿದ ಬಗ್ಗೆ ನಿಮಗೆ ಗೊತ್ತಿದೆಯಲ್ಲವೇ? ಅಳಿಲು ಸೇವೆ ಎಂಬ ಮಾತು ಇದೇ ಒಂದು ಸಂದರ್ಭದಲ್ಲಿ ಹುಟ್ಟಿಕೊಂಡಿತು. ಮಹತ್ತರ ಕಾರ್ಯವೊಂದರಲ್ಲಿ ಅಲ್ಪ ಸಹಾಯ ಮಾಡುವುದನ್ನು ಅಳಿಲು ಸೇವೆ ಎಂದು ಕರೆಯುತ್ತಾರೆ. ಹಾಗಾದರೆ ಯಾರು ಈ ಅಳಿಲು ಸೇವೆ ಮಾಡಿದ್ದು? ವಾನರ ಸೇವೆ ಕಲ್ಲು ಬಂಡೆಗಳನ್ನು ಬಳಸಿ ಸೇತುವೆಯನ್ನು ನಿರ್ಮಿಸುತ್ತಿರುವಾಗ ಅಲ್ಲಿದ್ದ ಅಳಿಲು ತಾನೂ ಕೂಡ ತನಗೆ ಸಾಧ್ಯವಾದಷ್ಟು ಏನಾದರೂ ಸಹಾಯ ಮಾಡಬೇಕೆಂದುಕೊಂಡಿತು. ಅದಕ್ಕಾಗಿ ಸಮುದ್ರದಲ್ಲಿ ಮುಳುಗಿ ಕಲ್ಲಿನ ಚೂರುಗಳನ್ನು ತಂದು ಸೇತುವೆ ನಿರ್ಮಾಣ ಮಾಡುವಲ್ಲಿ ತಂದು ಸುರಿಯತೊಡಗಿತು. ಇದನ್ನೆಲ್ಲ ಗಮನಿಸಿದ ವಾನರ ಸೇನೆಯಲ್ಲಿ ಒಬ್ಬ ವಾನರ, ಎಲೈ ಅಳಿಲೆ, ಇಲ್ಲೇನು ಮಾಡುತ್ತಿರುವೆ? ಅದಕ್ಕೆ ಅಳಿಲು ತಾನೂ ಕೂಡ ತನ್ನ ಕೈಲಾದಷ್ಟು ಪ್ರಭು ಶ್ರೀರಾಮಚಂದ್ರರಿಗೆ ಏನಾದರೂ ಸಹಾಯ ಮಾಡಬೇಕೆಂದುಕೊಂಡಿರುವೆ. ಅದಕ್ಕೆ ಆ ವಾನರ, ನಮ್ಮ ಕಾಲಿನ ಅಡಿಯಲ್ಲಿ ಸಿಲುಕಿ ಸಾಯುವ ಮೊದಲು ಇಲ್ಲಿಂದ ತೊಲಗು. ಅದಕ್ಕೆ ಕಿವಿಗೊಡದ ಅಳಿಲು ಸುಮ್ಮನೆ ತನ್ನ ಕೆಲಸ ಮಾಡುವುದನ್ನು ಮುಂದುವರೆಸಿತು. ಅದಕ್ಕೆ ಆ ವಾನರ, ಇಷ್ಟೊಂದು ಕೊಬ್ಬು ನಿನಗೆ, ನಿನಗೆ ತಕ್ಕ ಶಾಸ್ತಿ ಮಾಡಿಸುತ್ತೇನೆ ಎಂದು ಅಳಿಲನ್ನು ಎತ್ತಿ ಬಿಸಾಡಿದ. ಆಗ ಬಿಸಾಡಿದ ರಭಸಕ್ಕೆ ನೋವಿನಿಂದ ಅಳಿಲು ಪ್ರಭು ಶ್ರೀರಾಮ ಎಂದು ಕಿರುಚಿತು. ಆಗ ಶ್ರೀರಾಮ ಓಡೋಡಿ ಬಂದು, ನನ್ನ ಪ್ರೀತಿ ಪಾತ್ರ ಅಳಿಲೆ, ನನ್ನ ಸ್ನೇಹಿತರು ಮಾಡಿದ ತಪ್ಪಿಗೆ ಕ್ಷಮೆಯಾಚಿಸುತ್ತೇನೆ. ನಂತರ ಶ್ರೀರಾಮ ವಾನರ ಸೇನೆಯನ್ನು ಕುರಿತು, ನೀವು ದೊಡ್ಡ ಕಲ್ಲು ಬಂಡೆಗಳಿಂದ ಸೇತುವೆಯನ್ನು ನಿರ್ಮಿಸುತ್ತಿರಬಹುದು, ಆದರೆ ಬಂಡೆಗಳ ಸಂದುಗಳನ್ನು ತುಂಬಲು ಈ ಕಲ್ಲಿನ ಚೂರುಗಳು ಅಷ್ಟೇ ಮಹತ್ವವಾದದ್ದು. ಆದ್ದರಿಂದ ಮಹತ್ತರ ಕಾರ್ಯವೊಂದರಲ್ಲಿ ಅಲ್ಪ ಸಹಾಯವು ಮುಖ್ಯವಾಗಿರುತ್ತದೆ. ಯಾರೇ ಆದರೂ ಅಲ್ಪ ಸಹಾಯ ಮಾಡುವುದನ್ನು ನಿರಾಕರಿಸಬಾರದು. ಅದನ್ನು ನೋಡಿದ ರಾಮನಿಗೆ ಸಶಕ್ತನಾದ ಆಂಜನೇಯ ಮತ್ತು ಆತನ ಭಂಟರ ಸೇವೆಗಿಂತ ಅಶಕ್ತವಾದ ಆ ಪುಟ್ಟ ಅಳಿಲಿನ ಭಕ್ತಿ ಮತ್ತು ಸೇವೆ ಹಿರಿದಾಗಿ ಕಾಣಿಸಿತು. ರಾಮನು ಪ್ರೀತಿಯಿಂದ ಅಳಿಲಿನ ಮೈಸವರಿ ತನ್ನ ಕೃತಜ್ಞತೆಯನ್ನು ಸಲ್ಲಿಸಿದ. ಅಂದಿನಿಂದ ರಾಮನ ಬೆರಳಿನ ಗುರುತು ಅಳಿಲುಗಳ ಬೆನ್ನ ಮೇಲೆ ಶಾಶ್ವತವಾಗಿ ಉಳಿದವಂತೆ. ಮಹತ್ತರವಾದ ಕಾರ್ಯ ಸಾಧಿಸುವಾಗ ಚಿಕ್ಕವರ ಸೇವೆಯು ಮುಖ್ಯ ಎಂಬುದನ್ನು ಈ ಗಾದೆ ಎತ್ತಿ ತೋರಿಸುತ್ತದೆ. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.